ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸುರತೋಮುಖಂ ನರಸಿಂಹಭೀಷಣಂ ಭದ್ರ ಮೃತ್ಯುಮೃತ್ಯೋರ್ನಮಾಮ್ಯಹಂ. ಸಿ ಎಸ್ ಅಸ್ಟ್ರೋವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. ವಿಶೇಷವಾಗಿ ಎರಡು ಸಾವಿರದ ಇಪ್ಪತ್ತೈದು ಇಸ್ವಿಯ ಉಗಾದಿಯ ಆರ್ಥಿಕ ಶುಭಾಶಯಗಳು. ವಿಶ್ವಾವಸುನಾಮ ಸಂವತ್ಸರ ಧನುಸ್ಸು ರಾಶಿಯವರಿಗೆ ಎಲ್ಲರಿಗೂ ಶುಭದಾಯಕವಾಗಿರಲಿ. ಧನುಸ್ಸು ರಾಶಿಯವರಿಗೆ ಈ ಈಗ ಹೆಡ್ಲೈನ್ಸ್ ಏನಪ್ಪ ಅಂದರೆ ಹಂಸಯೋಗ ಅಂತ ಹೆಸರು ನಿಮಗೆ. ಒಳ್ಳೆ ವಿಶಿಷ್ಟವಾದ ಯೋಗ ಹಂಸಯೋಗ. ಹಾಗಾಗಿ ಧನುಸ್ಸು ರಾಶಿಯವರಿಗೆ ಈ ವರ್ಷದಲ್ಲಿ ನಾಲ್ಕು ಗ್ರಹಗಳ ಬದಲಾವಣೆ. ಮೊದಲಿಗೆ ಗುರು ಗುರುವು ಏಳನೇ ಸ್ಥಾನದ ಸಂಚಾರ ಮಾಡ್ತಾನೆ, ಶನಿಯು ನಾಲ್ಕನೇ ಸ್ಥಾನದ ಸಂಚಾರವನ್ನು ಮಾಡ್ತಾನೆ, ರಾಹು ಮೂರನೇ ಸ್ಥಾನ ಸಂಚಾರವನ್ನು ಮಾಡ್ತಾನೆ, ಕೇತು ಒಂಬತ್ತನೇ ಸ್ಥಾನದಲ್ಲಿ ಸಂಚಾರವನ್ನು ಮಾಡ್ತಾನೆ. ಹಾಗಾಗಿ ಈ ಗ್ರಹಗಳ ಸಂಚಾರದಿಂದ ಧನುಸ್ರಾಶಿಯವರಿಗೆ ಆಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. ವಿಶೇಷವಾಗಿ ಗುರುವು ಏಳನೇ ಸ್ಥಾನದಲ್ಲಿ ಇರೋದರಿಂದ, ಸಪ್ತಮ ಸ್ಥಾನದಲ್ಲಿ ಇರೋದರಿಂದ, ಆ ಸಪ ಸಪ್ತಮ ಸ್ಥಾನದಲ್ಲಿ ಗುರು ಬಂದಾಗ ವಿಶಿಷ್ಟವಾಗಿ ಗುರುವಿನ ದೃಷ್ಟಿ ತನ್ನ ಸ್ವಕ್ಷೇತ್ರವಾದ ಧನುಸ್ಸಿನ ಮೇಲೆ ಬೀಳೋದ್ರಿಂದ ಮತ್ತು ಬುಧನ ಮನೆಯಲ್ಲಿ ಇರೋದರಿಂದ ನಿಮಗೆ ಸ್ತ್ರೀ ಮೂಲಕ ಧನಲಾಭಗಳು ಹೆಚ್ಚಾಗುವಂಥ ಯೋಗ ಚೆನ್ನಾಗಿದೆ. ಮತ್ತು ವಿಶೇಷವಾಗಿ ವಿವಾಹಾದಿ ಮಂಗಳ ಕಾರ್ಯಗಳು ಅತಿ ಸುಲಭವಾಗಿ ನೆರವೇರ್ತದೆ ನಿಮಗೆ ಧನುಸ್ಸು ರಾಶಿಯವರಿಗೆ. ಯಾವುದು ಹುಡುಕ್ತಿರೋ ತಕ್ಷಣ ಸಿಗುತ್ತೆ ಹೆಣ್ಣು ಗಂಡುಗಳು. ಅಷ್ಟು ಒಂದು ಒಳ್ಳೆಯ ಫಲವನ್ನು ಗುರು ನಿಮಗೆ ಅನುಗ್ರಹ ಮಾಡ್ತಾನೆ ಧನುಸ್ಸು ರಾಶಿಯವರಿಗೆ. ಯಾರ್ಯಾರು ವಿವಾಹಕ್ಕೆ ಒದ್ದಾಡ್ತಾ ಇದ್ದೀರೋ ಅಂಥವರು ಈ ವರ್ಷ ಪ್ರಯತ್ನ ಮಾಡಿರಿ, ಆಟೋಮೆಟಿಕ್ಲಿ ಮದುವೆಗಳಾಗ್ತದೆ ಮತ್ತು ಉತ್ತಮ ಸಂಪಾದನೆ ಆಗುವಂಥ ಚಾನ್ಸಸ್ ಸಿಗ್ತದೆ. ಒಳ್ಳೆ ವಂಶದ ಒಳ್ಳೆ ಯೋಗ್ಯವಾದ ವಧುವರರು ಸಿಗುವಂಥ ಯೋಗ ಬಹಳ ಚೆನ್ನಾಗಿದೆ. ಮತ್ತು ಸಪ್ತಮ ಸ್ಥಾನದಲ್ಲಿ ಗುರುಕುತುರಿಂದ ಒಳ್ಳೆ ಮನೆ ಆಸ್ತಿಗಳನ್ನು ಸಂಪಾದನೆ ಮಾಡ್ಬೋದು ಧನುಸ್ಸು ರಾಶಿಯವರು. ಮತ್ತು ಉನ್ನತ ಉದ್ಯೋಗಗಳು ಸಿಗ್ತದೆ. ಇವಾಗ ಉನ್ನತ ಉದ್ಯೋಗಗಳು ಸಿಗ್ತದೆ, ಒಳ್ಳೆ ಕೀರ್ತಿ ಸಂಪಾದನೆ ಮಾಡುವಂಥ ಯೋಗ ಬಹಳ ಚೆನ್ನಾಗಿದೆ. ನಿಮ್ಮ ಉದ್ಯೋಗದಲ್ಲಿ ಹಿರಿಯ ಅಧಿಕಾರಿಗಳ ಸಹಾಯ ಸಿಗ್ತದೆ, ಅದನ್ನು ಸರಿಯಾಗಿ ಬಳಸ್ಕೊಳ್ರಿ ಈ ಟೈಮಲ್ಲಿ. ಸೊ ಎಲ್ಲೋ ಹೋಗಿ ನಿಂತ್ಕೋಬೋದು ಉದ್ಯೋಗದಲ್ಲಿ, ವ್ಯವಹಾರಗಳಲ್ಲಿ. ಮತ್ತು ಹೊರದೇಶಕ್ಕೆ ಏನಾದ್ರು ಹೋಗೋ ಪ್ರಯತ್ನ ಪಟ್ಟರೆ, ನೀವು ಪ್ರಯತ್ನ ಪಡಲ್ಲ ಅಷ್ಟೆ, ಪ್ರಯತ್ನ ಪಟ್ಟರೆ ಹೊಸ ಹೊಸ ವರ್ಷದಲ್ಲಿ ಹೊಸ ಉದ್ಯೋಗಗಳು ಹೊರದೇಶದಲ್ಲೇ ಸಿಗ್ತದೆ. ಸುಖವಾಗಿ ಉದ್ಯೋಗವನ್ನು ಸಿಗುವಂಥ ಯೋಗ ಭಾಳ ಚೆನ್ನಾಗಿದೆ. ನೀವು ಪ್ರಯತ್ನ ಮಾಡಲಿ ಅಂದರೆ ಯಾವ ಕಾರಣಕ್ಕೂ ಬರೋದಿಲ್ಲ. ಮತ್ತು ಹಾಗೆ ಉದ್ಯೋಗದ ವಿಶಿಷ್ಟವಾದ ಬಡ್ತಿಗಳಾಗ್ತವೆ, ನೀವೇ ಬೇಕಾ ಪ್ರಮೋಷನ್ ಹುಡುಕೊಂಬರ್ತವೆ. ಇವೆಲ್ಲ ಗುರುವಿಂದ ಆಗುವಂತಹದ್ದು. ನಿಮಗೆ ಈ ವರ್ಷದಲ್ಲಿ ವಿಶೇಷವಾಗಿ ಒಂದು ತಾಯಿಯ ಅನುಗ್ರಹ ಭಾಗ. ನಿಮ್ಮ ತಾಯಿಯ ಅನುಗ್ರಹ ಆಶೀರ್ವಾದದಿಂದ ವ್ಯಾಪಾರ ವ್ಯವಹಾರಗಳಲ್ಲಿ ಉದ್ಯೋಗದಲ್ಲಿ ಅಧಿಕವಾದ ಲಾಭಗಳಾಗ್ತದೆ. ಯಾಕೆಂದರೆ ನಾಲ್ಕನೇ ಸ್ಥಾನದಲ್ಲಿ ವಿಶೇಷವಾಗಿ ಶನಿ ಸಂಯೋಗ ಬರ್ತಾನೆ, ಒಂಬತ್ತನೇ ಸ್ಥಾನದಲ್ಲಿ ಕೆ ಸಂಯೋಗ ಆಗ್ತಾನೆ. ತಾಯಿ ತಂದೆಯ ಅನುಗ್ರಹಗಳು ವಿಶಿಷ್ಟವಾಗಿ ನಿಮ್ಮ ಅನುಗ್ರಹ, ಅವರ ಆಶೀರ್ವಾದವೇ ನಿಮಗೆ ಸರಿ ರಕ್ಷೆ, ಅದು ನಿಮ್ಮನ್ನು ರಕ್ಷಣೆ ಮಾಡ್ಕೊಂಡು ಹೋಗ್ತಾ ಇರ್ತದೆ. ಏನೇ ಪೂಜೆ ಮಾಡಿದ್ರೂ ಸಹ ಪ್ರತ್ಯಕ್ಷವಾಗಿ ಕಾಣುವಂತಹ ತಾಯಿ ತಂದೆಗಳಲ್ಲಿ ಗೌರವವನ್ನು ಕೊಡುವಂತಹದ್ದು, ಅವರಿಗೆ ಸಹಾಯವಾಗಿ ನಿಲ್ಲುವಂತಹದ್ದು ಮಾಡಿದ್ರೆ ಒಳ್ಳೆಯದು. ಅವ್ರನ್ನ ಯಾವುದೇ ಕಾರಣಕ್ಕೂ ಅವರಿಂದ ಶಾಪವನ್ನು ತಗೊಂಡ್ರೆ ನೀವು ಯಾವುದೇ ಕಾರಣಕ್ಕೂ ಇಂಪ್ರೂವ್ಮೆಂಟ್ ಬರೋದಿಲ್ಲ. ಆದಷ್ಟು ಶಾಪವನ್ನು ತಗೋಬೇಡಿ ತಾಯಿ ತಂದೆಗಳಿಂದ. ಮತ್ತು ಹೊಸ ಹೊಸ ವ್ಯಾಪಾರಗಳು ಮಾಡುವಂತಹ ಯೋಗ, ಅದರಿಂದ ಅಧಿಕ ಧನಲಾಭಗಳಾಗುವಂಥ ಯೋಗ ಬಹಳ ಚೆನ್ನಾಗಿದೆ ಲೈಫ್ಗಳಲ್ಲಿ. ಹಾಗೆಯೇ ಸ್ವಯಂಕೃತ ಅಪರಾಧವನ್ನು ಮಾಡ್ಕೊತೀರಿ, ಭಾಳ ಹುಷಾರಾಗಿರಬೇಕು. ಯಾಕೆಂದರೆ ವಿಶೇಷವಾಗಿ ಮೂರನೇ ಸ್ಥಾನ ರಾಹು ಬರ್ತಾ ಇದ್ದಾನೆ. ಸ್ವಯಂಕೃತ ಅಪರಾಧ ಯಾರು ಏನು ಮಾಡ್ತಾರೆ, ನಾನೇ ಸರಿ ನಂದೇ ಸರಿ, ಈಗ ಹೋದರೆ ಏಟುಗಳಾಗ್ತದೆ, ಭಾಳ ತೊಂದರೆಗಳು ಅನುಭವಿಸ್ಕೊತೀರ ನೀವು. ಗುರು ಏನು ಮಾಡಲ್ಲ ಅವಾಗ. ಎಲ್ಲ ಗ್ರಹಗಳು ತಮ್ಮ ಆದಷ್ಟು ಒಳ್ಳೆ ಫಲವನ್ನು ಕೊಡೋಕ್ಕೆ ಪ್ರಯತ್ನ ಪಡ್ತಾರೆ. ಅದರಲ್ಲಿ ನಮ್ಮ ಬುದ್ಧಿಯು ಅಂತ ಒಂದು ಉಂಟಲ್ಲ, ಆ ಬುದ್ಧಿನ ಸಕಾಲಕ್ಕೆ ಉಪಯೋಗಿಸ್ಕೋಬೇಕು, ಸಕಾಲದಲ್ಲಿ ನಡೆಸ್ಕೊಂಡು ಹೋಗ್ಬೇಕು. ಮತ್ತು ವಿದ್ಯಾರ್ಥಿಗಳು ಹೆಚ್ಚು ಶ್ರಮ ಹಾಕಬೇಕು ಈ ಸಲ. ನಿಮ್ಗೆ ಅಂದ್ಕೊಂಡಷ್ಟು ಲಕ್ಕಿಲ್ಲ, ಅದೃಷ್ಟ ಕೊಡಲ್ಲ ಅವನು. ಯಾಕೆಂದರೆ ನೀವು ನಾಲ್ಕನೇ ಮನೆ ಶನಿ ಅದೇ ಕೂತಿರ್ತಾನೆ. ಆಲಸ್ಯವೇ ನಿಮ್ಮ ಜೀವನವನ್ನು ಹಾಳು ಮಾಡಿ ಕೊಡಿಸ್ಬಿಡುತ್ತೆ. ಆಲಸ್ಯವನ್ನು ಬಿಡಬೇಕು. ಬೆಳಗಿನ ಜಾವ ಏಳಬೇಕು ಬೇಗ, ನಾಲ್ಕೈದು ಗಂಟೆಗೆ ಎದ್ದು ಓದಕ್ಕೆ ಕೂತ್ಕೋಬೇಕು, ಶ್ರದ್ಧೆ ಕೊಡಬೇಕು, ಗುರುಗಳಲ್ಲಿ ಭಕ್ತಿ ಮಾಡಬೇಕು. ಮಾಡಿದ್ರೆ ಮಾತ್ರ ವಿದ್ಯೆ ಅಭಿವೃದ್ಧಿ ಆಗ್ತದೆ. ಮತ್ತು ಜೀವನದ ಒಳ್ಳೆಯ ಕಾಲಕ್ಕಾಗಿ ಕಾಯ್ತಾ ಇದ್ದೀರಾ, ಅದು ಪ್ರಾರಂಭ ಆಗಿದೆ. ಒಳ್ಳೆಯ ಕಾಲ ಪ್ರಾರಂಭ ಆಗಿದೆ ಗುರು ಕಡೆಯಿಂದ. ಅದನ್ನು ಸರಿಯಾಗಿ ಉಪಯೋಗಿಸ್ಕೊಳ್ಳಿ ನೀವೆಲ್ಲ ಧನುಸ್ಸು ರಾಶಿಯವರು. ನಿಮ್ಮ ಬುದ್ಧಿವಂತಿಕೆಯಿಂದ ನೀವು ಆಸ್ತಿಯನ್ನು ಸಂಪಾದನೆ ಮಾಡ್ತೀರಿ. ನೋಡಿ, ಎಷ್ಟು ಒಳ್ಳೆ ಬುದ್ಧಿ ಕೊಡ್ತಾನೆ ಭಗವಂತ. ಆ ಬುದ್ಧಿನ ಉಪಯೋಗಿಸ್ಕೋಬೇಕು ಗುರು. ಎಷ್ಟು ಬುದ್ಧಿಯನ್ನು ಕೊಡ್ತಾನೆ, ಒಳ್ಳೆ ಬುದ್ಧಿಯನ್ನು ನೀವು ಬಳಸ್ಕೋಬೋದು. ಮತ್ತು ಯಾವುದೇ ಕೆಲಸಗಳಿಗೂ ಭಯಪಡೋ ಅವಶ್ಯಕತೆ ಇಲ್ಲ. ಯಾಕೆ ನೀವೆಲ್ಲ ತಪ್ಪು ಮಾಡೋಕ್ಕೆ ಹೋಗಲ್ಲ. ತಪ್ಪು ಮಾಡಿದ್ರೆ ಭಯ ಬೀಳಬೇಕು. ತಪ್ಪು ಮಾಡುವಂಥ ವ್ಯಕ್ತಿಗಳೆಲ್ಲ ನೀವೆಲ್ಲ. ಆದಷ್ಟೂ ಭಯ ಬಿಟ್ಟು ಕೆಲಸ ಕಾರ್ಯ ಮಾಡಿ, ಸಂಪಾದನೆ ಮಾಡಿ, ಬಂದ್ಬಿಡ್ತದೆ ದುಡ್ಡು ಕಾಸು. ಮತ್ತು ಒಳ್ಳೆ ವಾಹನವನ್ನು ಕೊಂಡುಕೊಳ್ಳುವಂತಹ ಯೋಗ, ಹೈಯೆಸ್ಟ್ ವಾಹನ, ಒಳ್ಳೆ ಕಾರಿಗಿರ್ಕೊಳ್ಳುವಂತಹ ಯೋಗ ಬಹಳ ಚೆನ್ನಾಗಿದೆ. ಮತ್ತು ಅನೇಕ ಸ್ನೇಹಿತರು, ಬಂಧುಗಳು ಎಲ್ಲರನ್ನೂ ಸಹ ಎಲ್ಲರಲ್ಲೂ ಪ್ರೀತಿಯನ್ನು ಸಂಪಾದನೆ ಮಾಡ್ತೀರಿ. ಎಲ್ಲರೂ ನಿಮ್ಮ ಕಂಡ್ರೆ ಇಷ್ಟಪಡ್ತಾರೆ, ನಿಮ್ಮಲ್ಲಿ ಬಹಳ ಪ್ರೀತಿ ವಿಶ್ವಾಸ ತೋರ್ತಾರೆ, ನೀವು ಅವರಲ್ಲಿ ತೋರಿಸ್ತೀರದೆಲ್ಲ. ಇದೆಲ್ಲ ಗುರು ಕೊಡ್ತಾ ಇದ್ದಾನೆ. ಏಳನೇ ಮನು ಗುರುವಿಂದ ಆಗುವಂಥದ್ದು ಧನಲಾಭಗಳು, ವಿವಾಹ ಯೋಗಗಳು, ವ್ಯವಹಾರ, ಕೆಲಸ ಕಾರ್ಯಗಳು, ಇವೆಲ್ಲವನ್ನು ಗುರು ನಿಮ್ಮ ಅನುಗ್ರಹವನ್ನು ಮಾಡ್ತಾ ಇದ್ದಾನೆ. ಹಾಗೆ ಈ ಧನುಸ್ಸು ರಾಶಿಯವರಿಗೆ ಶನಿ ರಾಹು ಕೇತುವಿಂದ ಆಗುವಂಥ ಫಲಗಳನ್ನು ನಾವು ಒಂದು ನೋಡೋಣ. ಈಗ ಈ ಶನಿ ಕಡೆಯಿಂದ ಆಗುವಂತಹ ಫಲ ಮತ್ತು ರಾಹುವಿನ ಫಲ ಏನಪ್ಪ ಅಂದರೆ, ನಿಮ್ಮ ಮಕ್ಕಳಲ್ಲಿ ಅಭಿವೃದ್ಧಿನ ಕಾಣ್ತೀರಿ ನೀವೆಲ್ಲ. ನಿಮ್ಮ ಮಕ್ಕಳು ಸಹ ಬಹಳ ವಿದ್ಯಾವಂತರಾಗ್ತಾರೆ ಮತ್ತು ಒಳ್ಳೆಯ ಉದ್ಯೋಗ ಕೆಲಸಗಳು ಸಿಗ್ತದೆ ಅವ್ರಿಗೆ. ನಿಮ್ಮ ಮಾತಿಗೆ ಎಲ್ಲರೂ ಸೋಲ್ತಾರೆ. ನೀವು ಆಡುವಂತಹ ಮಾತು ಅಷ್ಟು ಸಿಹಿಯಾಗಿರ್ತದೆ. ಹಾಗಾಗಿ ಆ ಮಾತು ಎಲ್ಲರೂ ಸೋಲ್ತಾರೆ, ಸೋಲಿ ನಿಮ್ಮನ್ನು ಇಷ್ಟಪಡ್ತಾರೆ. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಬದಲಾವಣೆ ಆಗ್ತದೆ, ಸರಿ ಮಾಡ್ಕೋಬೋದು. ಮತ್ತು ವಿದ್ಯಾರ್ಥಿಗಳಿಗೆ ಸ್ವಲ್ಪ ಶರೀರದಲ್ಲಿ ತೊಂದರೆಗಳಾಗ್ತದೆ. ಓದುವಂಥ ಮಕ್ಕಳು ಸ್ವಲ್ಪ ಏಟು ಮಾಡ್ಕೊಂಬಿಡ್ತೀರಾ. ಆದಷ್ಟು ಶರೀರಕ್ಕೆ ಗಾಯಾದಿ ಮಾಡ್ಕೋಬೇಡ್ರಿ, ಯಾಕೆಂದರೆ ವಿದ್ಯೆಗೆ ಅಡಚಣೆ ಮಾಡ್ಕೊಳ್ಳೋ ಚಾನ್ಸಸ್ ಇದೆ, ಅದು ಮಾಡ್ಕೋಬೇಡಿ. ಮತ್ತು ಕೆಲಸ ಕಾರ್ಯಗಳಲ್ಲಿ ನೀಚ ಜನರಿಂದ ತೊಂದರೆಗಳು ಅನುಭವಿಸ್ತೀರಾ. ಕೆಲಸಕ್ಕೆ ಉದ್ಯೋಗದಲ್ಲಿ, ವ್ಯವಹಾರಗಳಲ್ಲಿ ನೀಚ ಜನರ ಸಹವಾಸವನ್ನು ಮಾಡೋಕ್ಕೆ ಹೋಗಬೇಡಿ. ಶನಿಯ ಅನುಗ್ರಹದಿಂದ ಉತ್ತಮ ದುಡಿಮೆ ಚೆನ್ನಾಗ್ತದೆ. ದುಡಿಮೆಗೆ ಏನು ಬೇಕೋ ಅದು ಅನುಕೂಲ ಮಾಡಿಕೊಡ್ತಾನೆ. ಆದರೆ ಕೆಟ್ಟ ಸಹವಾಸ ಮಾಡಿದ್ರೆ ನೀವು ಕೆಟ್ಟದ ಹಾಗೆ ಆಗ್ತದೆ. ಮತ್ತು ಆಸ್ತಿ ಸಂಪಾದನೆ ಮಾಡೋಕ್ಕೂ ಶನಿ ಅನುಗ್ರಹವನ್ನು ಮಾಡಿಕೊಡ್ತಾ ಇದ್ದಾನೆ. ಮತ್ತು ಉದ್ಯೋಗದಲ್ಲಿ ಮೇಲ್ ಸಂಪಾದನೆ ಸಖತ್ ಇಂಪ್ರೂವ್ಮೆಂಟ್ ಆಗ್ತದೆ ನಿಮಗೆಲ್ಲ. ಉದ್ಯೋಗದಲ್ಲಿ, ಬಿಸ್ನೆಸ್ಸಲ್ಲಿ, ವ್ಯವಹಾರ, ಯಾರ್ಯಾರು ಸರ್ಕಾರಿ ಉದ್ಯೋಗ ಇದ್ದಿರಲ್ಲ, ಮೇಲ್ ಸಂಪಾದನೆ ಬೇಕಾದಷ್ಟು ಮಾಡ್ಕೊಂಬಿಡ್ತೀರಿ, ಒಳ್ಳೆ ಅನುಕೂಲ ಆಗ್ತದೆ. ಈ ಕಡೆ ಗುರುವಿನ ಅನುಗ್ರಹ ಚೆನ್ನಾಗಿರ್ತದೆ, ನಾಲ್ಕನೇ ಮನೆ ಶನಿ ಅನುಗ್ರಹ ಚೆನ್ನಾಗಿರ್ತದೆ. ಹಾಗಾಗಿ ಮೇಲು ಸಂಪಾದನೆ ಅಂತೀವಿ, ಅದು ನಿಮ್ಮ ಸಂಬಳಕ್ಕಿಂತ ಗಿಂಬಳನೇ ಜಾಸ್ತಿ ಆಗ್ಸಿರುವಂಥ ಚಾನ್ಸಸ್ ಚೆನ್ನಾಗಿರ್ತದೆ. ಮತ್ತು ಕೋಪ ತಾಪವನ್ನು ಸ್ವಲ್ಪ ಕಡಿಮೆ ಮಾಡ್ಕೊಂಡು ಮಾತಾಡ್ಕೊಳ್ರಿ. ಹೆಂಗಾದಂಗೆ ಮಾತಾಡೋಕೆ ಹೋಗ್ಬೇಡಿ, ದೇವರು ಚೆನ್ನಾಗಿಟ್ಟಿದೆ ಅಂಥೇಳಿ ಮಾತಾಡೋಕೆ ಹೋಗಬೇಡಿ. ಕೋಪವನ್ನು ಕಡಿಮೆ ಮಾಡ್ಕೊಳ್ಳಿ. ಮತ್ತು ಕೊಡುವಂಥ ಅಧಿಕಾರವನ್ನು ದುರುಪಯೋಗ ಮಾಡ್ಕೋಬೇಡಿ. ನಿಮ್ಗೇನು ಬೇಕೋ ತೊಗೊಳ್ರಿ, ಅರ್ಥ ಆಯ್ತಾ? ದುರುಪಯೋಗ ಮಾಡ್ಕೋಬೇಡಿ. ಬಡಬಗ್ಗರಿಗೆ, ಸಾಧು ಸಂತರಿಗೆ ಸಹಾಯವನ್ನು ಮಾಡಿ. ಅಧಿಕಾರಕ್ಕೆ ದೇವರು ಕೊಟ್ಟಿದ್ದ, ಭಗವಂತ ಕೊಟ್ಟಿದ್ದು, ಅದನ್ನು ಸರಿಯಾಗಿ ದಾನ ಧರ್ಮಾದಿಗಳು ಮಾಡಿ ಉಳಿಸ್ಕೋಬೇಕಾಗ್ತದೆ. ಮತ್ತು ರಾಹುವಿನ ಅನುಗ್ರಹದಿಂದ ಧನಲಾಭಗಳಾಗುವಂಥ ಚಾನ್ಸಸ್ಸು. ರಾಹು ಕೆಟ್ಟ ಫಲ ಕೊಡ್ತಾನಿಲ್ಲ, ಒಳ್ಳೆ ಫಲನೂ ಕೊಡ್ತಾನೆ. ಧನಲಾಭಗಳಾಗುವಂಥ ಚಾನ್ಸಸ್ ಚಾನ್ಸಸ್ ಇದೆ. ಮ ಯಾ ಏನಾಗುತ್ತೆ ರಾಹುವಿಂದ ಹೊಸ ವ್ಯಾಪಾರಗಳನ್ನು ಮಾಡಿ ಅದರಿಂದ ಅಧಿಕ ಧನ ಲಾಭ ಪಡ್ತೀರಿ. ಗೊತ್ತು, ಒಂದು ಹೊಸ ಬಿಸ್ನೆಸ್ ಶುರು ಮಾಡಿ ಅದರಿಂದನೂ ಲಾಭ ಪಡ್ತೀರಿ. ಸ್ನೇಹಿತರು, ಬಂಧುಗಳನ್ನು ಪ್ರೀತಿಯಿಂದ ನೋಡ್ಕೊತೀರಿ. ಇವೆಲ್ಲ ರಾಹು ಕೇತು ಚೆನ್ನಾಗಿದ್ದಾಗ ನೋಡಿರಿ. ಕೆಲವು ಸಲ ಪ್ರಯತ್ನನೇ ಗಳಿಸಲ್ಲ ನೀವು, ಹಣ ಬಂದು ನಿಮ್ಮ ಕೈ ಕಾಲಿಗೆ ಬೀಳತ್ತೆ. ಆ ಥರ ಒಂದು ದುಡ್ಡು ಕಾಸು ಏನು ಕೊಟ್ಟಿದ್ದೀವಲ್ಲ ವಾಪಸ್ ಬರುವಂಥ ಯೋಗ ಭಾಳ ಚೆನ್ನಾಗಿದೆ. ತಂದೆ ದ್ವೇಷವನ್ನು ಮಾಡ್ತೀರಿ ಹೆಚ್ಚಾಗಿ ನೀವು.
ಈ ವರ್ಷದಲ್ಲಿ. ಅದು ನಿಮ್ಮ ಜೀವನವನ್ನು ಹಾಳು ಮಾಡಿಕೊಳ್ತೀರಿ. ಹಾಗಾಗಿ ಯಾವುದೇ ಕಾರಣಕ್ಕೂ ತಂದೆ ದ್ವೇಷವನ್ನು ಮಾಡ್ಕೊಳ್ಬೇಡ್ರಿ. ಮಾಡಿಕೊಂಡ್ರೆ ಬಹಳ ಕಷ್ಟಗಳು ಅನುಭವಿಸ್ಬೇಕಾಗ್ತದೆ. ಮತ್ತು ಸತ್ಸಂತಾನ ಯೋಗಗಳು, ಒಳ್ಳೆ ಮಕ್ಕಳಾಗುವಂಥ ಯೋಗ, ಶುಭ ಯಾತ್ರೆ ಮಾಡುವಂತಹ ಯೋಗ, ಸ್ತ್ರೀ ಸುಖ ಭೋಗಗಳಾಗುವಂತಹ ಯೋಗ ವಿಶಿಷ್ಟವಾಗಿ ಸಿಗ್ತದೆ. ಅರ್ಥ ಆಯ್ತಾ? ಮತ್ತು ವಿಶೇಷ ಇನ್ನೂ ಏನಪ್ಪ ಅಂದರೆ, ಒಂದು ವಿಶೇಷವಾಗಿ ನಿಮಗೆ ಕೇತು ಒಂಬತ್ತನೇ ಮನೆ ಬರೋದ್ರಿಂದ, ನವಮಸ್ಥಾನ ಬರೋದ್ರಿಂದ ತಂದೆಗಿಂತ ಅಧಿಕವಾದ ಗುಣವನ್ನು ಸಂಪಾದನೆ ಮಾಡಬಹುದು ಮತ್ತು ವೈಭವವನ್ನು ಸಂಪಾದನೆ ಮಾಡಬಹುದು. ಇದೆಲ್ಲ ಹಂಸಯೋಗ. ಅದೇ ಹಂಸಯೋಗ. ತಂದೆಗಿಂತ ಹೆಚ್ಚಾಗಿ ಹಣ ಸಂಪಾದನೆ ಮಾಡ್ಬೋದು, ಗೌರವ ಸಂಪಾದನೆ ಮಾಡ್ಬೋದು. ಆದರೆ ತಂದೆ ದ್ವೇಷ ಮಾಡಿಕೊಂಡ್ರೆ ಜೀವನದಲ್ಲಿ ಯಾವ ರೀತಿ ಇಂಪ್ರೂವ್ಮೆಂಟ್ ಬರೋದಿಲ್ಲ. ಕಾರಣ ಒಂಬತ್ತು ಮನೆ ಕೇತು ಕೂತಿರ್ತಾನೆ. ಆ ಕೇತುವಿಂದ ಆಗುವಂತಹ ಫಲ ಪಿತೃಕಾರಕ ಕೇತು. ಆ ಪಿತೃಕಾರಕ ಕೇತುವಿನ ತಂದೆಗೆ ನೀವು ಏನು ಸಹಾಯ ಮಾಡಿ ಆಶೀರ್ವಾದ ತೊಗೊಂಡು ಹೋಗ್ತೀರೋ ಅದು ಇಂಪ್ರೂವ್ಮೆಂಟ್ ಆಗ್ತದೆ. ಅದೇ ತಂದೆ ದ್ವೇಷವನ್ನು ಮಾಡಿಕೊಂಡ್ರೆ ಜೀವನದಲ್ಲಿ ಉದ್ಧಾರ ಆಗೋದಿಲ್ಲ. ಕಾರಣ ಕೇತು ಒಂಬತ್ತನೇ ಮನೆ ಸಂಚಾರ ಮಾಡೋದ್ರಿಂದ ನಿಮಗೆ ಈ ಫಲ ಈ ವರ್ಷದಲ್ಲಿ ಇರ್ತದೆ. ಮತ್ತು ರಾಜಕೀಯ ವ್ಯಕ್ತಿಗಳು ಯಾರಿದ್ದೀರಿ ಧನುಸ್ಸು ರಾಶಿಯವರಿಗೆ, ಅವರ ಭಾಳ ಪರಾಕ್ರಮಣಾಗ್ತಾರೆ, ಬಲಶಾಲಿಗಳಾಗ್ತಾರೆ. ರಾಜಕೀಯದಲ್ಲಿ ಉನ್ನತ ಸ್ಥಾನಗಳನ್ನು ಸಿಗುವಂಥ ಚೆನ್ನಾಗಿದೆ. ಈ ರಾಶಿಯವರಿಗೆ ಗುರು ಶನಿ ಅನುಗ್ರಹ ಚೆನ್ನಾಗಿದೆ, ಯಾವ ಕಾರಣಕ್ಕೂ ಭಯ ಬೀಳಬೇಕಾಗಿಲ್ಲ. ಹಾಗಾಗಿ ವಿಶೇಷವಾಗಿ ನೀವು ಈ ವರ್ಷ ಮಾಡಬೇಕಾಗಿರ್ತಕ್ಕಂಥ ಏನಪ್ಪ ಅಂದರೆ ರಾಹು ಕೇತು ಶಾಂತಿನ ಮಾಡ್ಕೋಬೇಕು. ಮುಖ್ಯವಾಗಿ ಯಾರು ರಾಹು ಕೇತು ಶಾಂತಿನ ಮಾಡ್ಕೊತಾರೆ ಎಲ್ಲ ಕೆಲಸಗಳು ಅಭಿವೃದ್ಧಿ ಬೇಗ ಬೇಗ ಆಗ್ತಾ ಹೋಗ್ತದೆ, ಎಲ್ಲ ವ್ಯವಹಾರಗಳು ಕೈಗೂಡ್ತದೆ, ನಿಮ್ಮ ಆಸೆ ಆಕಾಂಕ್ಷೆಗಳು ತೀರುವಂಥ ಯೋಗ ಮತ್ತು ಹೊಸ ಮನೆ ಆಸ್ತಿ ಎಲ್ಲವೂ ಸಹ ಸಿಗುವಂಥ ಯೋಗ ಚೆನ್ನಾಗಿದೆ. ಎಲ್ಲ ಕೆಲಸ ಜಯ ಸಿಗುವಂಥ ಯೋಗ ಬಹಳ ಚೆನ್ನಾಗಿದೆ ಧನುಸ್ಸು ರಾಶಿಯವರಿಗೆ. ಹಾಗಾಗಿ ಈ ವರ್ಷದ ಯುಗಾದಿ ಬಹಳ ಉತ್ತಮವಾದ ಯುಗಾದಿ, ನಿಮಗೆ ಜೀವನದಲ್ಲಿ ಒಂದು ನೆನಪಿರುವಂತಹ ಯುಗಾದಿ ಆಗ್ತದೆ. ಹಾಗಾಗಿ ಈ ಧನುಸ್ಸು ರಾಶಿಯವರು ಈ ವರ್ಷದಲ್ಲಿ ಒಂದು ಶಾಂತಿನ ಮಾಡಿಕೊಂಡು ವಿಶಿಷ್ಟವಾದ ಒಂದು ವೈಡೂರ್ಯವನ್ನು ಧಾರಣೆ ಮಾಡುವಂಥದ್ದು. ಯಾರು ವೈಡೂರ್ಯವನ್ನು ಧಾರಣೆ ಮಾಡ್ತಾರೆ ಅವರಿಗೆ ಬರುವಂಥ ಹಣ ದೈವಿ ಸಂಪತ್ತಾಗಿ ಬರ್ತದೆ ಮತ್ತು ಗುರು ಹಿರಿಯರ ಅನುಗ್ರಹದಿಂದ ಬರ್ತದೆ. ವೈಡೂರ್ಯಕ್ಕೆ ಬರ್ತಕ್ಕಂಥದ್ದು ಕೇತು ಅಧಿಪತಿ. ಹಾಗಾಗಿ ಆ ಯಾರು ವೈಡೂರ್ಯ ಧಾರಣೆ ಮಾಡ್ತೀರಿ ಅಂಥವರಿಗೆ ಅದೃಷ್ಟಗಳು ಬೇಕಾದಷ್ಟು ಹುಡುಕೊಂಬರ್ತದೆ, ಕೀರ್ತಿ ಯಶಸ್ಸುಗಳು ಚೆನ್ನಾಗಿ ಬರ್ತದೆ, ಎಲ್ಲ ಸರ್ವತ್ರ ದಿಗ್ವಿಜಯ, ಎಲ್ಲ ಕಡೆ ಗೆದ್ಕೊಂಬರುವಂತಹ ಯೋಗ. ಹಾಗಾಗಿ ಧನುಸ್ಸು ರಾಶಿಯವರು ಈ ವರ್ಷದಲ್ಲಿ ಒಂದು ವೈಡೂರ್ಯವನ್ನು ಯಾರು ಧಾರಣೆ ಮಾಡ್ತೀರಿ ಅವರು ಎಲ್ಲ ಕಷ್ಟಗಳ ಪರಿಹಾರವಾಗಿ ಶುಭದಿಂದ ಸುಖದಿಂದ ಜೀವನವನ್ನು ನಡೆಸಬಹುದು. ನಮಸ್ಕಾರಗಳು.